ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ. ಮೆಣಸಿನಕಾಯಿ ಬೆಳೆಗೆ ಬೆಂಬಲ ಬೆಲೆ ಘೋಷಿಸುವಂತೆ ಸರ್ಕಾರಕ್ಕೆ ರೈತ ಸಂಘ ಒತ್ತಾಯ. ವಡಗೇರಾ: ಈ ಬಾರಿ ಒಣ ಮೆಣಸಿನಕಾಯಿ ಬೆಳೆದ ತಾಲೂಕಿನ ರೈತರ ಪಾಲಿಗೆ ಒಣ ಮೆಣಸಿನಕಾಯಿ ಅತಿ ಖಾರವಾಗಿ ಪರಿಣಮಿಸಿದೆ. ಮಳೆ ಮತ್ತು ನೀರಿನ ಕೊರತೆ ರೋಗಬಾಧೆಯಿಂದ ಈ ವರ್ಷ ಅತಿ ಕಡಿಮೆ ಇಳುವರಿ ಬಂದಿವೆ. ಒಂದು ಎಕರೆಗೆ ಕನಿಷ್ಠ ಒಂದು ಲಕ್ಷ ಐವತ್ತು ಸಾವಿರಕ್ಕೂ ಹೆಚ್ಚು ಖರ್ಚು ಮಾಡಿದ್ದೇವೆ ಎನ್ನುತ್ತಾರೆ ರೈತರು. ಮೆಣಸಿನಕಾಯಿ ಬೆಳೆದ ರೈತ ಶಿವರಾಜಪ್ಪ ಗೌಡ ಮಲಾರ ಬೆಂಡೆಬೆಂಬಳಿ. ಈ ವರ್ಷ ಏಕಾಏಕಿ ಮೆಣಸಿನಕಾಯಿ ಬೆಲೆ ಪಾತಾಳಕ್ಕೆ ಹೋಗಿದ್ದು ರೈತರು ಸಾಲ ಸೂಲ ಮಾಡಿ ಬಿತ್ತನೆ ಮಾಡಿ ತೀವ್ರ ಸಂಕಷ್ಟದಲ್ಲಿದ್ದಾರೆ. ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಬೆಂಬಲ ಬೆಲೆ ಘೋಷಿಸಿ ರೈತರ ಹಿತ ಕಾಯಬೇಕು ಎಂದು ಬೆಂಡೆಬೆಂಬಳಿ ಗ್ರಾಮದ ಪ್ರಗತಿಪರ ರೈತ ಮೆಣಸಿನಕಾಯಿ ಬೆಳೆಗಾರ ಶಿವರಾಜಪ್ಪ ಗೌಡ ಮಲಾರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಮೆಣಸಿನ ಗಿಡ ಇಲ್ಲಿಗೆ ಎರಡು ಲಕ್ಷ ಖರ್ಚು ಮಾಡೀವಿ. ಇಪ್ಪತ್ತೆಂಟು ಸಲ ಎಣ್ಣೆ ಹೊಡೆದ್ವಿ, ಆರು ಸಲ ಗೊಬ್ಬರ ಇಟ್ಟಿವಿ. ಆದರೆ ಈಗ ಬೆಳೆ ನೋಡಿದರೆ ಏನಿಲ್ಲ, ಈಗ ರೇಟ್ ಅಂತೂ ಪೂರ್ತಿ ಇಳಿದೋಗ್ಬಿಟ್ಟದ. ಹೋದ ವರ್ಷ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ತನಕ ಇದ್ದದ್ದು ಈ ವರ್ಷ ಸಡನ್ಲಿ ಹನ್ನೆರಡು ಹದಿಮೂರು ಸಾವಿರಕ್ಕೆ ಬಂದೈತದ. ಹಿಂಗಾಗಿ ಏನಾಗಲ್ಲ, ಲಾಸ್ ಆಗ್ತದ ಪೂರ್ತಿ. ಇದಕ್ಕೆ ಏನಾದರೂ ಸರ್ಕಾರ ಸ್ವಲ್ಪ ಬೆಂಬಲ ಬೆಲೆ ಸೂಚಿಸಿ ಏನಾದರೂ ಪರಿಹಾರ ಮಾಡ್ಬೇಕು ಇದಕ್ಕೆ. ಇಲ್ಲಾಂದ್ರೆ ರೈತರ ಪರಿಸ್ಥಿತಿ ಎಣ್ಣೆ ಕುಡಿದು ಸಾಯೋದೆ ಆಗ್ತದೆ. ಇದೇ ರೀತಿ ಆಗೇಸಿ ರೈತರು ಎಣ್ಣೆ ಕುಡಿದು ಸಾಯ್ತಾರೆ, ಇಲ್ಲಾಂದ್ರೆ ಬೇರೆ ದಾರಿನೇ ಇರಲ್ಲ. ಸಾಲ ಮಾಡಿದಾದ್ರೆ ಕಟ್ಟಬೇಕು. ಇಲ್ಲಿ ಬೆಳೆನೂ ಸರಿ ಬರಲಿಲ್ಲ ಅಂತಂದ್ರೆ ಈಗ ಬೆಳೆ ಬಂದೂ ರೇಟ್ ಇಲ್ಲ. ಆಮೇಲೆ ಈ ಸಲ ವೈರಸ್ ಬಂದು ಇದಾಗಿ ಎಲ್ಲ ಕಡೆ ಲಾಸ್ ಅದ. ಲಾಸ್ ಇದ್ರೂ ಈ ಅಲ್ಪ ಸ್ವಲ್ಪ ಬೆಳೆ ಬಂದದ. ಬೆಳೆಗಾದ್ರೂ ರೇಟ್ ಸಿಕ್ಕರೆ ಏನಾದರೂ ಸ್ವಲ್ಪ ರೈತರಿಗೆ ಅನುಕೂಲ ಆಗ್ತದ. ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಎಚ್ಚೆತ್ತು ನೋಡ್ಬೇಕಂತ ನನ್ನ ಅನಿಸಿಕೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಿವರಾಜಪ್ಪ ಗೌಡ, ಬೆಂಡೆಗೊಂಬಳಿ.
ಈ ಬಾರಿ ರೈತರು ಹೆಚ್ಚಾಗಿ ಮೆಣಸಿನಕಾಯಿ ಬೆಳೆಯನ್ನು ಬೆಳೆದಿದ್ದು ದಾಖಲೆ ಮಟ್ಟದ ಬೆಲೆ ಕುಸಿತ ಕಂಡಿದ್ದು ಹಲವಾರು ರೈತರು ಮೆಣಸಿನಕಾಯಿಗಳನ್ನು ಹೊಲದಲ್ಲಿ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಬೆಲೆ ಸಿಗಬಹುದು ಎಂಬ ಈ ಬಾರಿ ರೈತರು ಹೆಚ್ಚಾಗಿ ಮೆಣಸಿನಕಾಯಿ ಬೆಳೆಯನ್ನು ಬೆಳೆದಿದ್ದು ದಾಖಲೆ ಮಟ್ಟದ ಬೆಲೆ ಕುಸಿತ ಕಂಡಿದ್ದು ಹಲವಾರು ರೈತರು ಮೆಣಸಿನಕಾಯಿಗಳನ್ನು ಹೊಲದಲ್ಲಿ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಬೆಲೆ ಸಿಗಬಹುದು ಎಂಬ ನಿರೀಕ್ಷೆಯಲ್ಲಿದ್ದಾರೆ.
ಭಾರಿ ಪ್ರಯತ್ನ ಮಾಡಿ ಆದ್ರೆ
ರಾಜ್ಯಾದ್ಯಂತ ಈ ಬಾರಿ ಹೆಚ್ಚು ಮೆಣಸಿನಕಾಯಿ ಬೆಳೆದಿದ್ದು ಆ ಕಾರಣ ದರ ಕುಸಿತ ಕಂಡಿದೆ.
ಮುಂದೆ ಅದ. ಆಮೇಲೆ ಒಂದು ಗಿಡ ಕಾಯಿ ಚಲೋ ಹಿಡಿದ್ರೆ ಒಂದು ಗಿಡ ಹಿಡಿದಿಲ್ಲ, ಅದು ಯಾಕೆ ಅರ್ಥ ಆಗಲ್ಲ ನಮಗೆ.
ಸದ್ಯ ಮಾರುಕಟ್ಟೆಯಲ್ಲಿ ಮೆಣಸಿನಕಾಯಿ ಕ್ವಿಂಟಲ್ಗೆ ಅಂದಾಜು ಹದಿನಾಲ್ಕು ರಿಂದ ಹದಿನೆಂಟು ಸಾವಿರವರೆಗೆ ಇದೆ. ಕಳೆದ ವರ್ಷ ಸುಮಾರು ಇಪ್ಪತ್ತು ರಿಂದ ಮೂವತ್ತು ಸಾವಿರ ವರೆಗೆ ಮೆಣಸಿನಕಾಯಿ ಬೆಲೆ ಇತ್ತು. ಈ ಬಾರಿ ಬೆಲೆ ಮತ್ತು ಇಳುವರಿಯು ಬಾರದ ಕಾರಣ ರೈತರು ತುಂಬಾ ಸಂಕಷ್ಟ ಎದುರಿಸುತ್ತಿದ್ದಾರೆ. ಒಂದೆಡೆ ಬರಗಾಲ, ಮತ್ತೊಂದು ಕಡೆ ಬೆಳೆಗಳ ಬೆಲೆ ಕುಸಿತ. ಸರ್ಕಾರ ಕೂಡಲೇ ರೈತರ ಸಮಸ್ಯೆಗೆ ಸ್ಪಂದಿಸಿ ಒಣ ಮೆಣಸಿನಕಾಯಿಗೆ ಬೆಂಬಲ ಬೆಲೆ ನಿಗದಿ ಮಾಡಿ ಖರೀದಿ ಕೇಂದ್ರಗಳನ್ನು ಆರಂಭಿಸುವಂತೆ ರಾಜ್ಯ ರೈತ ಸಂಘ ಹಸಿರು ಸೇನೆ ಯಾದಗಿರಿ ಜಿಲ್ಲಾಧ್ಯಕ್ಷ ಮಲ್ಲಣ್ಣಗೌಡ ಹಗರಟಗಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ನಮಸ್ಕಾರ. Yadagir ಜಿಲ್ಲೆಯಲ್ಲಿ ಈ ವರ್ಷ ಸಂಪೂರ್ಣ ಬರಗಾಲವಿದ್ದು ಮಳೆಯ ಅಭಾವ ಕಂಡು ಬಂದಿದ್ದು, ಆದರೂ ರೈತರು ಕಷ್ಟಪಟ್ಟು ಇವತ್ತು ಜಮೀನಿನಲ್ಲಿ ಮೆಣಸಿನಕಾಯಿ ಬೆಳೆಗಳನ್ನು ಬೆಳೆದಿದ್ದಾರೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮೆಣಸಿನಕಾಯಿ ಬೆಳೆ ಬೆಳೆದರೂ ಅದಕ್ಕೆ ತಕ್ಕ ತಕ್ಕ ರೇಟ್ ಇಲ್ಲ. ಇವತ್ತು ಬಜಾರದಲ್ಲಿ ಮೆಣಸಿನಕಾಯಿ ಬೆಳೆ ರೇಟ್ ಕುಸಿದು ಹೋಗಿದೆ. ರೈತರು ತುಂಬ ಸಂಕಷ್ಟದಲ್ಲಿದ್ದಾರೆ. ಅದಕ್ಕೆ ಸರ್ಕಾರವು ಇದಕ್ಕೆ ಮಧ್ಯಪ್ರವೇಶಿಸಿ ಮೆಣಸಿನಕಾಯಿ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ಮತ್ತು ಮೆಣಸಿನಕಾಯಿ ಬೆಳೆಗೆ ಬೆಂಬಲ ಬೆಲೆಯನ್ನು ಸೂಚಿಸಬೇಕು. ರೈತರ ಸಂಕಷ್ಟಕ್ಕೆ ಇವತ್ತು ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ನೆರವಿಗೆ ಬರಬೇಕಂತ ಈ ಮೂಲಕ ಒತ್ತಾಯಿಸುತ್ತಿದ್ದೇವೆ. ಇಲ್ಲವಾದರೆ ರೈತರು ಬಹಳ ಸಂಕಷ್ಟದ ಪರಿಸ್ಥಿತಿ ಅನುಭವಿಸಬೇಕಾಗ್ತದೆ. ಈ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇವತ್ತು ತಮಗೆ ವಿನಂತಿ ಆಗ್ರಹ ಮಾಡ್ತಾ ಇದೆ. ಇದನ್ನು ತಾವೇನಾದರೂ ಸಂಪೂರ್ಣವಾಗಿ ನಿಷ್ಕಾಲವಾಗಿ ನಿಷ್ಕಾಳಜಿ ವಹಿಸಿದ್ದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣ ವತಿಯಿಂದ ಜಿಲ್ಲೆಯಾದ್ಯಂತ ಹೋರಾಟ ಮಾಡಬೇಕಂತ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಸರ್ಕಾರಗಳು ಬೆಂಬಲ ಬೆಲೆಯನ್ನು ಆದಷ್ಟು ಅತಿ ಶೀಘ್ರದಲ್ಲಿ ಮೆಣಸಿನಕಾಯಿ ಬೆಲೆಗೆ ಬೆಂಬಲ ಬೆಲೆ ಸೂಚಿಸಬೇಕೆಂದು ತಮ್ಮಲ್ಲಿ ಒತ್ತಾಯಿಸುತ್ತದೆ. ಮಲ್ಲಣ್ಣಗೌಡ ಅಗರಟಗಿ, ಜಿಲ್ಲಾಧ್ಯಕ್ಷರು, Yadagir.